ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to my YouTube channel. Friends, ಇವತ್ತು ಒಬ್ಬರು ಸಬ್ಸ್ಕ್ರೈಬರ್ಸು ಕೇಳಿದರು ನಲ್ವತ್ತು ಎದೆ ಸುತ್ತಳತೆ ಬ್ಲೌಸನ್ನು ನಮಗೆ ಅಳತೆ ಮಾಡಿಬಿಟ್ಟು ಕಟ್ಟಿಂಗ್ ಮಾಡೋದು ತೋರಿಸ್ಕೊಡಿ ಅಂತಂದ್ಬಿಟ್ಟು. ನಾನು ಇವಾಗ ಅವ್ರ ಸಲುವಾಗಿ ನಾನು ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಲ್ವತ್ತು ಎದೆ ಸುತ್ತಳತೆ blouse ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಬಟ್ ಏನಪ್ಪ ಅಂದರೆ ಇವತ್ತು ನನಗೆ ನಲ್ವತ್ತೈದು ಸುತ್ತಳತೆ blouse cutting ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಎರಡೂ ಇತ್ತು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಇನ್ನೊಂದು ಸರಿ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಈ ವಿಡಿಯೋನ ನಾನು ಹಾಕ್ತಾ ಇರೋದು ಅಷ್ಟೇ. ನೋಡ್ತಾ ಇರ್ಬೋದು, ನಲ್ವತ್ತ ಸ್ವಲ್ಪ ಹೆಚ್ಚಿದೆ, ಅಂದರೆ ನಲ್ವತ್ತು ಅಂದರೆ ಹತ್ತು ಕಾಲು ಇಂಚು ಬರ್ತಾ ಇದೆ. ನೋಡ್ತಾ ಇರ್ಬೋದು, ಹತ್ತು ಕಾಲು ಇಂಚು ಬರ್ತಾಯಿದೆ, ಅಂದರೆ ಒಂದು ಸ್ವಲ್ಪ ಕಾಲು ಇಂಚು ಸ್ವಲ್ಪ ಎಕ್ಸ್ಟ್ರಾ ಇದೆ. ಅದಕ್ಕೋಸ್ಕರ ಹತ್ತುವರೆಗೆ ಕನ್ಸಿಡರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಒಂದು ಹತ್ತುವರೆಗೆ ನಾನು ನೋಡೋಣ, ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಪರವಾಗಿಲ್ಲ ಸ್ವಲ್ಪ, ಯಾಕಂದರೆ ನಲ್ವತ್ತೈದು ಸುತ್ತಳತೆ blouse ಅಂದರೆ ಸ್ವಲ್ಪ ದೊಡ್ಡದೇ ಅಲ್ವಾ, ಆವಾಗ ನಮಗೆ ಸ್ವಲ್ಪ ಎಕ್ಸ್ಟ್ರಾ ಅನ್ನೋದು ಬಟ್ಟೆ ಬಿಟ್ಟುಕೊಂಡ್ರೂ ಏನೂ ತೊಂದರೆ ಆಗಲ್ಲ. ಚೂರು ಒಂದು ಆ ಕಾಲು ಇಂಚು ಒಂದು ಹಾಫ್ ಅನ್ ಹಾಫ್ ಇಂಚು ಸ್ವಲ್ಪ ಎಕ್ಸ್ಟ್ರಾ ಅನ್ನೋದು ಇರಲಿ, ಆಮೇಲೆ ರಿಮೂವ್ ಮಾಡಿಕೊಂಡ್ರು ಅಡ್ಡಿಲ್ಲ. ಇವಾಗ ಬನ್ನಿ, ನಾನು ಸೊಂಟ ಸುತ್ತಳತೆ ಬಂದು ಎಂಟು ಇಂಚು ತೋರಿಸ್ತಾ ಇದೆ. ಬ್ಯಾಕಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಇಂಚು ಬ ಬರ್ತಾ ಇದೆ ಲೆಂತ್ ಬಂದು ಅಂತಂದ್ಬಿಟ್ಟು ಹದಿನೈದು ಇಂಚು ಬರ್ತಾ ಇದೆ ಫ್ರೆಂಡ್ಸ್. ಹದಿನೈದು ಇಂಚು ಕರೆಕ್ಟಾಗಿ ಹದಿನೈದು ಇಂಚು ಬ್ಯಾಕಲ್ಲಿ. ಏನಪ್ಪ ಅಂತಂದರೆ ಕರೆಕ್ಟ್ ಇದು ಹೆವಿ ಚೆಸ್ಟ್ ಆಗಿರೋದ್ರಿಂದ ನಲವತ್ತೈದು ಸುತ್ತಳತೆ blouse ಆಗಿರೋದ್ರಿಂದ ಲೆಂತ್ ಮಾತ್ರ ಇಷ್ಟು ಕಂಪಲ್ಸರಿ ಬೇಕೇ ಬೇಕು ನಮಗೆ. ಬ್ಯಾಕಲ್ಲಿ ನಾನು ಅದನ್ನು ಅಳತೆ ಮಾಡ್ಕೊತಾ ಇದ್ದೀನಿ ಎಷ್ಟು ಬರುತ್ತಪ್ಪ ಅಂತಂದ್ಬಿಟ್ಟು. ಹದಿನೇಳು ಸಾರಿ ಹದಿನೆಂಟು ಇಂಚು ಬರ್ತಾಯಿದೆ ಫ್ರೆಂಡ್ಸ್. ಹದಿನೆಂಟು ಇಂಚು ಅಂದರೆ ಒಂಬತ್ತು ಒಂಬತ್ತು ಕಾಲು ಹತ್ರ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಇವಾಗ ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಯಾರೆಲ್ಲ ಹೊಸ ನೋಡ್ತೀರ ನನ್ನ ಚಾನಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನೋಡಬೇಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ, ಇವಾಗ ನಾನು ನೆಕ್ಕನ್ನು ಯಾವ ರೀತಿ ಅಳತೆ ಮಾಡ್ಕೊತೀನಿ ಅಂತ ತೋರಿಸ್ಕೊಡ್ತೀನಿ. ಖಂಡಿತ ನೆಕ್ಕು ಅಳತೆ ಮಾಡೋದರಲ್ಲಿ ಒಂದು ಎರಡು ಮೂರು ಮೆಥಡ್ ಇದೆ, ಅದನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಕರೆಕ್ಟಾಗಿ blouse ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ಈ ಥರ ಎರಡು ಸಮ ಮಾಡ್ಕೊಂಡ್ಬಿಟ್ಟು ಟೇಪಲ್ಲಿ ನಾವು ಅಳತೆ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ನಾವು ಅಳತೆ ಮಾಡ್ಕೊಂಡ್ರೂ ಅಡ್ಡಿಲ್ಲ. ಚೆಸ್ಟು ಹತ್ತುವರೆ ಚೆಸ್ಟ್ ಇದೆ ಅಲ್ವಾ, ನಾವು ಮೂರು ಅಥವಾ ಮೂರು ಕಾಲು ಇಂಚುವರೆಗೂ ನಾವು ಬರೀ ನೆಕ್ ತೊಗೋಬೋದು. ಮತ್ತು ಶೋಲ್ಡ್ರ್ ಬಂದು ಮೂರು ಇಂಚು, ಆರು ಇಂಚುವರೆಗೂ ಟೋಟಲ್ ಶೋಲ್ಡ್ರ್ ಶೋಲ್ಡ್ರ್ ಬಂದು ಆರು ಇಂಚುವರೆಗೂ ತೊಗೊಂಡ್ರು ಏನೂ ಅಡ್ಡಿ ಇಲ್ಲ. ನೋಡ್ತಾ ಇರ್ಬೋದು, ಇವಾಗ ನನಗೆ ಆರು ಇಂಚು ಸಿಗ್ತಾ ಇದೆ. ಕರೆಕ್ಟಾಗಿ ಈ ಥರ ಒಂದು ಅಳತೆ ಮಾಡ್ಕೋಬೇಕು. ಕರೆಕ್ಟಾಗಿ ಆರು ಇಂಚು ಸಿಗ್ತಾಯಿದೆ. ನಾನು ಆರು ಇಂಚು ಇಟ್ಕೊಂಡು ಇಟ್ಕೊತೀನಿ. ಇನ್ನೊಂದು ಏನಪ್ಪ ಅಂತಂದರೆ ಚಾರ್ಟ್ ಪ್ರಕಾರನೂ ಹೋಗಬೇಕಾಗುತ್ತೆ ಒಂದೊಂದು ಟೈಮು.
ನೋಡಿದ್ರಿ ಅಲ್ವಾ, ಚೆಸ್ಟ್ ಮೆಜರ್ಮೆಂಟ್ ಮೇಲೂ ಕೂಡ ನಾವು ನೆಕ್ಕನ್ನು ತೊಗೋಬೋದು. ಬ್ಯಾಕ್ ನೆಕ್ ಬ್ಯಾಕಲ್ಲಿ ಹತ್ತೂವರೆ ಅಂದರೆ ಹತ್ತು ಇಂಚಿಗಿಂತ ಮೇಲ್ಗಡೆ ಅಂದರೆ ಜಾಸ್ತಿ ಇತ್ತಪ್ಪ ಅಂತಂದಾಗ ನಾವೇನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ನೆಕ್ ಬಿಡ್ತನ. ಆವಾಗ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಸಿಗೋದಿಲ್ಲ. ಅದಕ್ಕೋಸ್ಕರನ ಹತ್ತರಕ್ಕಿಂತ ಹತ್ತು ಇಂಚಿಂತ ಸ್ವಲ್ಪ ಕಡಿಮೆ ಇತ್ತು ಅಂದರೆ ಮೂರು ಮೂರು ಕಾಲು ಇಂಚು ಆರಾಮಾಗಿ ತೊಗೋಬೋದು ನೆಕ್ಕು. ಟೋಟಲಾಗಿ ಮೂ ಆರು ಕಾಲು ಆರು ಆರು ಇಂಚು ತೊಗೋಬೋದು, ಏನೂ ಆಗಲ್ಲ. ಶೋಲ್ಡರ್ ಟೋಟಲ್ ಶೋಲ್ಡರ್ ಬಂದು ನೆಕ್ ಕಡಿಮೆ ಇತ್ತಪ್ಪ ಅಂತಂದಾಗ ನಾವು ಅಷ್ಟನ್ನು ತೊಗೋಬೋದು. ಜಾಸ್ತಿ ಇದ್ದರೆ ನಾವು ನೆಕ್ ಕಮ್ಮಿ ಮಾಡ್ಕೋಬೇಕಾಗತ್ತೆ. ಹಾರ್ಮೋಲ್ ಸೈಜ್ ಬಂದು ನಾನು ಆರು ಇಂಚ್ ತೊಗೊತಾ ಇದ್ದೀನಿ. ಆರು ಇಂಚನ್ನು ತೊಗೋಬೇಕು. ಐದು ಕಾಲು ಐದು ಮುಕ್ಕಾಲು ತೊಗೊಂಡ್ರೆ ನಮಗೆ ಕಂಕುಳು ತುಂಬ ಟೈಟ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಆರು ಇಂಚು ತೊಗೊಂಡಿದ್ದೀನಿ. ನೋಡಿದ್ರಲ್ವ, ಆರು ಇಂಚು ಹಾರ್ಮೋಲು. ಅಂದರೆ ನಾನು ಮೇಲುಗಡೆ ಶೋಲ್ಡರ್ ಅಟ್ಯಾಚ್ ಮಾಡಿದ್ದೀನಲ್ವ, ಕರೆಕ್ಟಾಗಿ ಆರು ಇಂಚ್ ತೊಗೊಂಡ್ರೆ ನಮಗೆ ಒಂದು ಕಾಲು ಇಂಚು ಮೇಲುಗಡೆ ಹೋಗುತ್ತೆ. ಆವಾಗ ಇನ್ನೂ ಸ್ವಲ್ಪ ಕಮ್ಮಿನೂ ಆಗುತ್ತೆ. ಆವಾಗ ಸಿಂಪಲ್ಲಾಗಿ ಡಿಸೈನ್ ಇಟ್ಟುಬಿಟ್ಟು ನಾನೇ ಇದನ್ನು ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವರಿಗೆ. ಮತ್ತು ಇದೇ ಅಳತೆನೇ ನನಗೆ ವಾಪಸ್ ತಂದು ಕೊಟ್ಟಿದ್ದಾರೆ. ಇದನ್ನು ಮತ್ತು ಇದೇ ಅಳತೆನೇ ಇಟ್ಬಿಟ್ಟು ನಾನು ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದು. ಹೆವಿ ಚೆಸ್ಟ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಇದು ಮಾತ್ರ ಕಂಪಲ್ಸರಿ ನೀವು ನಾವು ನೋಡ್ಕೋಬೇಕಾಗುತ್ತೆ. ಇದು ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಹೆವಿ ಚೆಸ್ಟ್ ಇರೋದ್ರು ಇರೋ ಇರ್ತಾರಲ್ವ ಅಂಥವ್ರಿಗೆ ಇಲ್ಲಿ ಮಿಡ್ಲು ಕೂಡ ನಾವು ಅಳತೆ ಮಾಡ್ಕೋಬೇಕಾಗುತ್ತೆ. ಮಿಡ್ಲು ಅಳತೆ ಮಾಡ್ಕೊಂಡಿಲ್ಲ ಅಂದರೆ ನಮಗೆ blouse ಫಿನಿಶಿಂಗ್ ನೀಟ್ ಬರಲ್ಲ, ಅವ್ರಿಗೆ ಟೈಟ್ ಫುಲ್ಲು ಟೈಟ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಟಕ್ಸ್ ಪಾಯಿಂಟ್ ಹಿಡಿದಿರ್ತೀವಲ್ವ, ಅದ್ರ ಮೇಲೆ ಗಮನ ಇಟ್ಟುಬಿಟ್ಟು ನಾವು ಆ ಥರ ಅಳತೆ ಮಾಡ್ಕೋಬೇಕಾಗುತ್ತೆ. ಬಸ್ಟ್ ಪಾಯಿಂಟ್ ನೋಡ್ಕೋಬೇಕು ಯಾವಾಗ್ಲೂ ಕರೆಕ್ಟಾಗಿ ಎದೆಗೆ, ಅಂದರೆ ಮೇಲುಗಡೆ ಆಗಬಾರ್ದು blouse ಬಂದು. ಅದಕ್ಕೋಸ್ಕರ ಎಲ್ಲನೂ ಅಳತೆ ಮಾಡ್ಕೊಂಬಿಟ್ಟು ನಾವು ಫಸ್ಟು ಒಂದು ಸಲ ನಾವು ಅಳತೆ ಬ್ಲೌಸನ್ನು ಕಣ್ಣಾಡಿಸ್ಬೇಕು, ಎಷ್ಟಿದೆ ಎಷ್ಟಿಲ್ಲ ಎಷ್ಟು ಬರುತ್ತೆ ಅಂತಂದ್ಬಿಟ್ಟು. ಇಲ್ಲಾಂದರೆ ನಮಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಒಂದೊಂದೇ ಪಾಯಿಂಟ್ಸ್ ಪಾರ್ಟ್ಸ್ಗಳನ್ನು ನಾವು ಅಳತೆ ಮಾಡ್ಕೊತ ಅಳತೆ ಮಾಡ್ಕೊತ ನಾವು ಮಾರ್ಕ್ ಮಾಡಿಬಿಟ್ಟು ಅಷ್ಟು ಇದಾಗಲ್ಲ ಪರ್ಫೆಕ್ಟಾಗಿ. ಒಂದು ಸಲ ನಾವು blouse ಕಣ್ಣಾಡಿಸ್ಬೇಕು. ಕಣ್ಣಾಡಿಸಿರೋ ಆಡಿಸೋದ್ರಿಂದ ನಮಗೇನು ತಿಳಿಯುತ್ತೆ, ಯಾವುದು ಎಷ್ಟು ಬರುತ್ತೆ ಎಷ್ಟೆಷ್ಟಿಲ್ಲ ಅಂತಂದ್ಬಿಟ್ಟು ಅದ್ರ ಮೇಲೆ ನಾವು ನಾವು ಆವಾಗ ನೋಡ್ಕೋಬೇಕಾಗುತ್ತೆ. ಫ್ರಂಟು ಡೀಪ್ ಬಂದು ಆರು ಮುಕ್ಕಾಲು ಏಳು ಇಂಚು ಬರ್ತಾಯಿದೆ, ಏಳು ಇಂಚು ಸಾಕಾಗುತ್ತೆ. ಇವಾಗ ನಾನು ಬ್ಯಾಕ್ ಡೀಪ್ ಬಂದು ಅದನ್ನು ಕೂಡ ಅಳತೆ ಮಾಡ್ಕೊತಾ ಇದ್ದೀನಿ. ಹೇಳಿದ್ನಲ್ವ, ಬ್ಯಾಕಲ್ಲಿ ನಾನು ಇವಾಗ ನೈನ್ದು ನೈನ್ ಆ್ಯಂಡ್ ಹಾಫ್ ಬರ್ತಾ ಇದೆ. ನಾನು ನೈನ್ ಆ್ಯಂಡ್ ಹಾಫ್ಗೆ ಅಂದರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಡೋಣ. ಇದು ತುಂಬ ಸ್ವಲ್ಪ ಡೀಪ್ ಕಮ್ಮಿ ಇರೋದ್ರಿಂದ ಒಂಚೂರು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊತೀನಿ. ಹತ್ತು ಇಂಚೆ ತೊಗೊಂಡ್ರೆ ಅಡ್ಡಿಲ್ಲ. ಹತ್ತು ಇಂಚು ಮೇಲ್ಪಟ್ಟು, ಆವಾಗಲೇ ಹೇಳ್ದಂಗೆ ಹತ್ತು ಇಂಚು ಮೇಲ್ಪಟ್ಟು ಇದ್ದರೆ ನಾವು ಎರಡು ಮುಕ್ಕಾಲು ಅಥವಾ ಮೂರು ಇಂಚಿಗಿಂತ ಸ್ವಲ್ಪ ಕಮ್ಮಿನೇ ತೊಗೋಬೇಕಾಗುತ್ತೆ. ಹತ್ತು ಇಂಚ್ ಮೇಲ್ ಮೇಲ್ಗಡೆ ಇದ್ದರೆ ನೆಕ್ ಬಿಡ್ತು ಮೂರು ಅಂದರೆ ಎರಡು ಮುಕ್ಕಾಲು ತೊಗೊಂಡ್ರೂ ಸಾಕಾಗುತ್ತೆ. ಯಾಕಂದರೆ ನಾವು ಮೂರು ಕಾಲು ಮೂರು ಇಂಚ್ ತೊಗೊಂಡ್ರೆ ಅವಾಗ ಏನಾಗುತ್ತಪ್ಪ ಅಂತಂದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೀರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇರ್ಬೋದು. ಆ ಪಲ್ಲು ಬಟ್ಟೆ ಕೊಟ್ಟಿದ್ದಾನೆ, ಇದು ಫುಲ್ಲು ಮೈಯೆಲ್ಲ ನೋಡ್ತಾ ಇರ್ಬೋದು. ಅಷ್ಟು ವರ್ಕ್ ಬಂದುಬಿಟ್ಟು ನೆಟ್ಟು ಸೀರೆ ಫ್ರೆಂಡ್ಸ್, ಇದು ಫುಲ್ ನೆಟ್ ವೇಟು ತುಂಬ ಚೆನ್ನಾಗಿದೆ ಇದು ಸೀರೆ ಬಂದು ಬಂದುಬಿಟ್ಟು ವರ್ಕ್ ಕೂಡ ಗಟ್ಟಿ ವರ್ಕ್ ಫ್ರೆಂಡ್ಸ್, ಏನೂ ಹಾಳಾಗಲ್ಲ. ಅಂದರೆ ಕೇರ್ಫುಲ್ಲಾಗಿ ಇದನ್ನು ನೋಡ್ಕೋಬೇಕಾಗುತ್ತೆ. ಸೀರೆ ಬಂದು ಒಂಚೂರು ಬಳೆ ಗಿಳೆ ಸ್ವಲ್ಪ ವರ್ಕ್ ಸಿಗ ಸಿಗಾಕೊಂಡ್ರೆ ಸ್ವಲ್ಪ ಎಳೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ <laughs> ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಬಟ್ಟೆ. ಇದು ನೆಟ್ ವೆಟ್ ನೆಟ್ಟು ಸೀರೆ ಆಗಿರೋದ್ರಿಂದ ಈ ಥರ ಬಂದಿದೆ. ಇದು ನೋಡ್ತಾ ಇರ್ಬೋದು, ಇದು ಬಂದು blouse ಪೀಸು. ಇದು ಒಂಥರ ಡಿಫ್ರೆಂಟ್ ಬಂದಿದೆ. ಯಾಕಪ್ಪ ಅಂತಂದರೆ ನೆಟ್ಟಿಗೆ ಇದು ನೆಟ್ಟು ಕೊಟ್ಟಿದ್ದಾನೆ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಲಿಕ್ಕೆ ಅಂತಂದ್ಬಿಟ್ಟು, ಮತ್ತು ಒಂದು ಎರಡು ಸೈಡ್ ಕೊಟ್ಟಿದ್ದಾನೆ, ಎರಡು ಸೈಡು ಸ್ಲೀವ್ಸ್ಗೆ ಕೊಟ್ಟಿದ್ದಾನೆ. ನೋಡ್ತಾ ಇರ್ಬೋದು ಈ ಥರ ಡಿಸೈನ್ ಬಿಟ್ಬಿಟ್ಟು ಡಿಸೈನು ತುಂಬ ಸಖತ್ತಾಗಿ ಕಾಣಿಸುತ್ತೆ. ನೋಡೋಣ, ಇದು ನಾನು ಸ್ಲೀವ್ ಲೆಂತು ಸ್ಲೀವ್ ಆದರೆ ನಾನು ಈ ಥರ ವರ್ಕ್ ಅದನ್ನು ಹಾಕ್ತೀನಿ ನೆಟ್ ವೇಟು ಸ್ಲೀವ್ಸ್ಗೆ. ಹಾಫ್ ಸ್ಲೀವ್ ಹೇಳಿದ್ದಾರೆ ಅವರು, ಅದಕ್ಕೋಸ್ಕರ ಏನು ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ಇದು ನೋಡ್ತಾ ಇರ್ಬೋದು ಬಟ್ಟೆಗೆ ಕೂಡ ಇಲ್ಲಿ ವರ್ಕ್ ಕೊಟ್ಟಿದ್ದಾನೆ ಸ್ಲೀವ್ಸ್ ಅಟ್ಯಾಚ್ ಮಾಡಲಿಕ್ಕೆ. ನೋಡೋಣ ಹೆಂಗೆ ಸ್ಟಿಚ್ ಮಾಡ್ತೀನಿ ಅಂತಂದ್ಬಿಟ್ಟು ಇದು ಬಿಚ್ಕೋತೀನಿ. ಬಿಚ್ಕೊಂಡ್ಬಿಟ್ಟು ನಾನು blouse ಪೀಸನ್ನು ನಾನು ಇವಾಗ ಕಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು. ಫಸ್ಟು ಒಂದು ಐದು ನಿಮಿಷ ನಾವು ಅಳತೆ blouse ಕಣ್ಣಾಡಿಸಿಲ್ಲ ಅಂದರೆ ಅದು ಅಷ್ಟೊಂದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಫಸ್ಟ್ ಏನು ಮಾಡೋಕ್ಕಪ್ಪ ಅಂತಂದರೆ ನಾವು ಅಳತೆ ಬ್ಲೌಸನ್ನು ಫಸ್ಟು ಕಣ್ಣಾಡಿಸ್ಬೇಕು. ಆವಾಗ ಮಾತ್ರ ನಮಗೆ ಅಳತೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದು ಪ್ಯಾಚ್ ವರ್ಕ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ಬೋಟ್ ನೆಕ್ ಇಟ್ಬಿಟ್ಟು ನೆಟ್ ವೇಟ್ ಹಾಕ್ಬಿಟ್ಟು ಹೊಲಿದ್ರೆ ಸುಮ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅವರು ನೆಟ್ಟು ಬಳಸಬೇಡಿ ಅಂತ ಹೇಳಿದ್ದಾರೆ ಬ್ಯಾಕಲ್ಲಿ, ಅದಕ್ಕೋಸ್ಕರ ಸ್ಲೀವ್ಸ್ಗೆ ನೋಡ್ತೀನಿ ಏನು ಮಾಡೋದು ಅಂತಂದ್ಬಿಟ್ಟು. ಅದರ ಬೇರೆ ಅವರು ತುಂಬ ಉದ್ದ ಸ್ಲೀವ್ಸ್ ಬೇಡ ಅಂತ ಹೇಳಿದ್ದಾರೆ, ಹಾಫ್ ಸ್ಲೀವ್ಸೇ ಇಡಿ ಅಂತ ಹೇಳಿದ್ದಾರೆ. ನೋಡೋಣ ಅದು ಏನಾಗುತ್ತೆ ಅಂತ. ಇವಾಗ ನಾನು ಅಳತೆ ಏನು ಮಾಡ್ಕೊಂಡಿದ್ದೀನಲ್ವ, ಇವಾಗ ನಾನು ಲೈನಿಂಗ್ ಮೇಲೆ ನಾನು ಕಟ್ ಮಾಡ್ಕೋತೀನಿ. ಲೈನಿಂಗ್ ಮೇಲೆ ಮಾರ್ಕ್ ಮಾಡಿಬಿಟ್ಟು ನಾನು ಕಟ್ ಮಾಡ್ತೀನಿ. ಅಂದರೆ ಏನಪ್ಪ ಅಂತಂದರೆ ಲೈನಿಂಗ್ ಬಂದು ಅದು ಎಪ್ಪತ್ತೈದು ಸೆಂಟಿಮೀಟ್ರ್ ಪೀಸ್ ಫ್ರೆಂಡ್ಸ್. ಅದು ಆ್ಯಕ್ಚುಲಿ ಎಂಬತ್ತು ಸೆಂಟಿಮೀಟ್ರ್ ಇರಬೇಕು. ಯಾಕಪ್ಪ ಅಂತಂದರೆ ಅವ್ರು ಕೊಟ್ಟಿರೋದೇ ಎಪ್ಪತ್ತೈದು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ, ಅದು ಸಾಲಲ್ಲ. ಸ್ಲೀವ್ಸ್ಗೆ ನಾನು ಬೇರೆ ಬಟ್ಟೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇದು ತುಂಬ ಹೆವಿ ಚೆಸ್ಟ್ ಇರೋದ್ರಿಂದ ಅಷ್ಟು ಬಟ್ಟೆ ಸಾಕಾಗಲ್ಲ ಫ್ರೆಂಡ್ಸ್. ಎಂಬತ್ತು ಸೆಂಟಿಮೀಟ್ರ್ ಬೇಕು ನಮಗೆ ಈ ಲೈನಿಂಗು ಕಟ್ಟಿಂಗಿಗೆ ಅಂತ.
ನೋಡ್ತಾ ಇರ್ಬೋದು, ಈ ಥರ ಡಿಸೈನ್ ಬಂದಿದೆ, ಸಖತ್ತಾಗಿ ಬಂದಿದೆ ಡಿಸೈನ್ ಮಾತ್ರ. ಬಟ್ ಏನಪ್ಪ ಅಂದರೆ ಅವ್ರಿಗೆ ಲೆಂತ್ ಸ್ಲೀವ್ಸ್ ಬೇಡ ಅಂತ ಹೇಳಿದ್ದಾರೆ, ಬೇಡ ಅಂತ ಅಂದರು. ಬನ್ನಿ ಇವಾಗ ನಾನು ಲೈನಿಂಗನ್ನು ಕಟ್ ಮಾಡ್ಕೋತೀನಿ. ನಾವು ಕಟ್ಟಿಂಗು ಎಷ್ಟು ಪರ್ಫೆಕ್ಟಾಗಿ ಕಟ್ಟಿಂಗ್ ಮಾಡ್ಕೊತೀವೋ ಅಷ್ಟು ಒಳ್ಳೆಯದು, ನೀಟಾಗಿ ಬರುತ್ತೆ blouse. ಕಟ್ಟಿಂಗ್ ನಾವು ಲೈನಿಂಗು ಕಟ್ಟಿಂಗ್ ಮಾಡುವಾಗ ನೋಡ್ಕೊಂಡ್ಬಿಟ್ಟು ನಾವು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಬಟ್ಟೆ ನೋಡ್ತಾ ಇರ್ಬೋದು, ಇದು ಸೀರೆಗೆ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಬಟ್ಟೆ ಕೂಡ ನೋಡ್ತಾ ಇರ್ಬೋದು. ಆ ಥರ ಡಿಸೈನ್ ಕೂಡ ಸಿಕ್ಕಿದೆ. ಇವಾಗ ನಾನು ಲೈನಿಂಗ್ ಏನು ಕೊಟ್ಟಿದ್ದಾರೋ ಅದನ್ನು ನಾನು ಮಾರ್ಕ್ ಮಾಡಿಬಿಟ್ಟು ಕಟ್ಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದು ಬಂದು ಬರೀ ಎಪ್ಪತ್ತೈದು ಸೆಂಟಿಮೀಟ್ರ್ ಅಂತ ಹೇಳಿದ್ನಿ ಅಲ್ವಾ, ಇದು ಎಪ್ಪತ್ತೈದು ಸೆಂಟಿಮೀಟ್ರ್ ಫ್ರೆಂಡ್ಸು. ಬಟ್ಟೆನ ಕರೆಕ್ಟಾಗಿ ಹಾಕೋಬೇಕು. ಯಾಕಪ್ಪ ಅಂತಂದರೆ ನಾವು ಸ್ವಲ್ಪ ಹಿಂಗೆ ಅಡ್ಡಡ್ಡ ಹಾಕ್ಕೊಂಡ್ರೆ ನಮಗೆ ಬಟ್ಟೆ ಉದ್ದ ಹಾಕ್ಕೊಂಡ್ರೆ ಬಟ್ಟೆ ಸಿಗಲ್ಲ. ಈ ಥರ ಅಡ್ಡ ಹಾಕ್ಕೋಬೇಕು, ಆವಾಗ ನಮಗೆ ಬಟ್ಟೆ ಎಕ್ಸ್ಟ್ರಾ ಅನ್ನೋದು ಸಿಗುತ್ತೆ. ಆವಾಗ ನೋಡಿದ್ರಿ ಅಲ್ವಾ, ಈ ಥರ. ಇನ್ನು ಸ್ಲೀವ್ಸ್ಗೆ ಬಿಟ್ಟು ಫ್ರೆಂಡ್ಸ್, ಸ್ಲೀವ್ಸ್ಗೆ ನಾನು ಬೇರೆ ಬಟ್ಟೆ ತೊಗೊತೀನಿ. ಸ್ಲೀವ್ಸ್ಗೆ ಆಗ್ತಾಯಿಲ್ಲ, ಶಾರ್ಟೇಜ್ ಬರುತ್ತೆ ಇದರಲ್ಲಿ. ನೀವು ತೊಗೊಳ್ಳೋದಾದರೆ ಎಂಬತ್ತು ಸೆಂಟಿಮೀಟ್ರ್ ಲೈನಿಂಗ್ ಪೀಸೇ ತೊಗೊಳ್ಳಿ. ಎಂಬತ್ತು ಸೆಂಟಿಮೀಟ್ರ್ ಅಂದರೆ ನಲವತ್ತೈದು ಸುತ್ತಳತೆಗೆ ಎಂಬತ್ತು ಸೆಂಟಿಮೀಟ್ರು ಮೇಲೇ ಇದ್ದರೆ ಬೆಟ್ಟರು. ಕರೆಕ್ಟಾಗಿ ನಾನು ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಪ್ಲಸ್ ಎರಡು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಚೆಸ್ಟ್ ಮೆಜರ್ಮೆಂಟ್ ಫಸ್ಟ್ ಆಗಿಬಿಡಲಿ ಫ್ರೆಂಡ್ಸ್, ಯಾಕಪ್ಪ ಅಂದರೆ ಬಟ್ಟೆ ಫೋಲ್ಡ್ ಮಾಡಲಿಕ್ಕೆ ಬೇಕಲ್ವ, ಅದಕ್ಕೋಸ್ಕರ ಪ್ಲಸ್ ಎರಡು ಇಂಚು. ಇವಾಗ ನಾನು ಬೆನ್ನಿನ ಉದ್ದ ಅಂದರೆ ಎಷ್ಟು ಒಂದು ಇಂಚಿದೆ blouse ಅಂತ ಅದನ್ನು ಚೆಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಬಂದು ಹದಿನೈದು ಇಂಚಿದೆ ಫ್ರೆಂಡ್ಸು. ಕರೆಕ್ಟಾಗಿ ಒಂದು ಗೆರೆನ ಹಾಕ್ಕೊಳ್ಳಿ, ಅದು ಫೋಲ್ಡ್ ಮಾಡಿ ಹೊಲಿಬೇಕಲ್ವ, ಅದಕ್ಕೋಸ್ಕರ ಒಂದು ಇಂಚು ಬಿಟ್ಬಿಟ್ಟು ನಾನು ಈ ಥರ ಒಂದು ಹೊಲಿಗೆನ ಹಾಕ್ಕೊಂಬಿಡಿ. ಹೊಲಿಗೆ ಮೇಲೆ ನಾನು ಒಂದು ಇಂಚು ಅಂದರೆ ಹದಿನೈದು ಇಂಚಲ್ವ, ರೆಡಿ ಬಂದು ಹದಿನೈದು ಇಂಚು. ಇವಾಗ ನಾನು ಆಲ್ರೆಡಿ ಇವಾಗ ಹದಿನೈದುವರೆ ಇಂಚು ತೊಗೋಬೇಕಾಗುತ್ತೆ. ಕೆಳಗಡೆ ಆಲ್ರೆಡಿ ಒಂದು ಇಂಚ್ ಮೇಲೆ ತೊಗೊಂಡಿದ್ದೀನಿ, ಮೇಲುಗಡೆ ಒಂದು ಐದು ಹದಿನೈದು ಇಂಚ್ಗೆ ಮಾರ್ಕ್ ಮಾಡಿಬಿಟ್ಟು ಒಂದು ಕಾಲು ಇಂಚಿಗೆ ಶೋಲ್ಡರ್ ಅಟ್ಯಾಚಿಗೆ ಅಟ್ಯಾಚಿಗೆ ಬೇಕಲ್ವ, ಅದಕ್ಕೆ ಒಂದು ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ರೆಡಿ ಹದಿನೈದು ಇಂಚು, ಒಂದು ಕಾಲು ಇಂಚು ಎಕ್ಸ್ಟ್ರಾ ನನಗೆ ತೊಗೊಳ್ಳಿ. ಇವಾಗ ಒಂದು ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಂಬಿಡಿ. ಲೈನ್ ಹಾಕ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ನೀಟಾಗಿ ಬಂದುಬಿಡುತ್ತೆ ಅದು ಶೋಲ್ಡರು. ಈ ಥರ ಹಾಕ್ಕೊಂಡ್ಬಿಟ್ಟು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಫ್ರಂಟು ಬ್ಯಾಕು ಎರಡು ಆರ್ಮಲ್ ಕಟ್ಟಿಂಗು ಒಮ್ಮೆಲೆ ಸಿಕ್ಬಿಡುತ್ತೆ. ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಸಮ ಇದೆ ಅಲ್ವಾ ಅಂತ ಅದೊಂದು ಸರಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕ್ರಾಸೆಲ್ಲ ಇದ್ದಾಗ ನಮಗೆ ಅಷ್ಟು ನೀಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ.
ಈ ಥರ ನೀಟಾಗಿ ಮಾಡ್ಕೊಂಡಾದ್ಮೇಲೆ ನಮಗೆ ಅವಾಗ, ಸಾರಿ ಫ್ರೆಂಡ್ಸ್, ಇಲ್ಲಿ ಮಕ್ಕಳ ಡಿಸ್ಟರ್ಬೆನ್ಸ್ ಇದೆಯಲ್ಲ, ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಡಿಸ್ಟರ್ಬ್ ಆದರೆ ಸಾರಿ. ಈ ಥರ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೊ ಅಂದರೆ ಶೋಲ್ಡರನ್ನು ಅಳತೆ ಮಾಡ್ಕೊತಾ ಇದ್ದೀನಿ. ಕರೆಕ್ಟ್ ನಾವು ಅದರಲ್ಲಿ ಅಳತೆ ಮಾಡ್ಕೊಂಡಾಗ ಎಷ್ಟು ಬಂತಪ್ಪ ಅಂದರೆ ಆರು ಇಂಚು ಬಂತು ಅಲ್ವಾ, ನಾನು ಅದೇ ಆರು ಇಂಚನ್ನು ನಾನು ಇಲ್ಲಿ ತೊಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆರು ಇಂಚು ಶೋಲ್ಡರು, ಆರ್ಮಲ್ ಸೈಜ್ ಬಂದು ಆರು ಇಂಚೆ ತೊಗೊತಾ ಇದ್ದೀನಿ. ಆರ್ಮೋಲು ಆರು ಇಂಚ್ ಬೇಕೇ ಬೇಕು ಕಂಪಲ್ಸರಿ, ಇಲ್ಲಾಂದರೆ ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕಡಿಮೆ ತೊಗೊಂಡ್ರೆ, ಎಕ್ಸ್ಟ್ರಾ ತೊಗೊಂಡ್ರೆ ಅಷ್ಟು ಬೇಕಾಗಲ್ಲ, ಕಡಿಮೆನೇ ಅಂದರೆ ಆರು ಇಂಚು ಸಾಕಾಗುತ್ತೆ ಆರಾಮಾಗಿ. ಒಂದು ಲೈನನ್ನು ಹಾಕ್ಕೊಂಡ್ರೆ ನಮಗೆ ಒಂಥರ ಬಾಕ್ಸ್ ಟೈಪ್ ಮಾಡ್ಕೋಬೇಕು ಕರೆಕ್ಟ್. ಅಲ್ಲಿಂದ ಏನಪ್ಪ ಅಂದರೆ ಇಲ್ಲಿ ಒಂದು ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಹೆವಿ ಚೆಸ್ಟ್ ಅಂದರೆ ನಲ್ವತ್ತೈದು ಸು ನಲ್ವತ್ತೈದು ಸುತ್ತಳತೆ ಬ್ಲೌಸಲ್ಲಿ ಇದು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ, ಅಂದರೆ ಆರು ಮುಕ್ಕಾಲು ಆರೂವರೆ ಇಂಚ್ ತೊಗೊಳ್ಳಿ. ಇಲ್ಲಿ ಬಂದು ಆರು ಇಂಚು ತೊಗೊಳ್ಳಿ. ನೆಕ್ ಒಂದು ಆರು, ಶೋಲ್ಡ್ರ್ ಒಂದು ಆರು ಇಂಚು, ಕೆಳಗಡೆ ಒಂದು ಕ್ರಾಸಾಗಿ ಒಂದು ಮುಕ್ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾನ ತೊಗೋಬೇಕಾಗುತ್ತೆ ಅಲ್ಲಿ. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡಾದ್ಮೇಲೆ ನಾವು ಇವಾಗ ಆರ್ಮೋಲ್ ಶೇಪ್ ತೆಗಿಬೇಕು. ಆರ್ಮೋಲ್ ಶೇಪ್ ಯಾವ ಥರ ತೆಗಿಯಕಪ್ಪ ಅಂತಂದರೆ ಒಂದು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ನೀಟಾಗಿ ಬಂದುಬಿಡುತ್ತೆ. ಒಂದೂವರೆ ಇಂಚ್ ತೊಗೊಂಡ್ರೆ ನಮಗೆ ಶೋಲ್ಡರ್ ಇದು ಸಾರಿ ಆರ್ಮೋಲು ಅಷ್ಟು ಫಿನಿಶಿಂಗ್ ಬರೋಲ್ಲ, ಕುಪ್ಪೆ ಥರ ಬರೋದು, ಬಟ್ಟೆ ಎಕ್ಸ್ಟ್ರಾ ಅನ್ನೋದು ಉಳ್ಕೊಂಬಿಡುತ್ತೆ ಒಂದೂವರೆ ಇಂಚ್ ತೊಗೊಂಡ್ರೆ. ಅದಕ್ಕೋಸ್ಕರ ನಾನು ಒಂದು ಇಂಚಿಗೆ ತೊಗೊಳೋದು ಯಾವಾಗ್ಲೂ. ಈ ಥರ ಒಂದು ಶೇಪನ್ನು, ರೌಂಡ್ ಶೇಪ್ ಅನ್ನೋದು ಕೊಡಿ. ಬಗಲ್ ಶೇಪ್ ಕೊಟ್ಟಾದಮೇಲೆ ನೀಟಾಗಿ ತೆಗಿಬೇಕು ಬಗಲ್ ಶೇಪ್ ಫ್ರೆಂಡ್ಸ್. ಇದಾದಮೇಲೆ ಇವಾಗ ನಾನು ನೆಕ್ಕನ್ನು ನೋಡ್ತೀನಿ ಎಷ್ಟಿದೆ ಅಂತಂದ್ಬಿಟ್ಟು. ಅವ್ರದ್ದು ಒಂಬತ್ತೂವರೆ ಇಂಚು ತೋರಿಸ್ತಾ ಇದೆ ಅಲ್ವಾ, ನಾನು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಒಂದು ಹತ್ತು ಇಂಚು ತೊಗೊತೀನಿ, ಏನೂ ಅಡ್ಡಿ ಇಲ್ಲ, ಹತ್ತು ಇಂಚಿಗೆ ತೊಗೊತೀನಿ. ಅದರಲ್ಲಿ ನಾನು ನೆಕ್ಕು ಬೈ ಮಾಡ್ಕೋಬೇಕಲ್ವ ಫ್ರೆಂಡ್ಸ್. ಇದು ಆರು ಇಂಚ್ ತೊಗೊಂಡಿದ್ನಲ್ವ, ಶೋಲ್ಡರಿಗೆ ಒಂದು ಮೂರು ಇಂಚು ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದು ಮಿಕ್ಕಿರೋದೆಷ್ಟು ಮೂರು ಇಂಚು ಅಲ್ವಾ, ಮೂರು ಇಂಚು ನಾನು ನೆಕ್ಕನ್ನು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಶೋಲ್ಡರ್ ಅನ್ನೋದು ಮೂರು ಇಂಚು ನಾವು ಕಂಪಲ್ಸರಿ ಬಿಡಲೇಬೇಕು. ಅಂದರೆ ಅಳತೆ ಮಾಡ್ಕೊಡುವಾಗ ನಮಗೆ ಎಷ್ಟು ಬಂತಪ್ಪ ಅಂದರೆ ಎರಡೂವರೆ, ಎರಡು ಮುಕ್ಕಾಲು ಬಂತು, ಎರಡೂವರೆನ ಬಂತು ಫ್ರೆಂಡ್ಸ್. ನೋಡಿದ್ರೆ ಅಲ್ವಾ, ಎರಡು ಮುಕ್ಕಾಲು ಬಂತು. ಅಡ್ಡಿಲ್ಲ, ಮೂರು ಇಂಚು ತೊಗೊಂಡ್ರೆ ಸಾಕಾಗುತ್ತೆ. ಹೊಲಿಗೆ ಅಂಶ ಹೊಲ ಹೋದ್ಮೇಲೆ ನಮಗೆ ಸಿಗೋದೇ ಎರಡು ಮುಕ್ಕಾಲು ಅಥವಾ ಎರಡೂವರೆ ಇಂಚು ಸಿಗುತ್ತೆ ಶೋಲ್ಡರು. ನೋಡಿದ್ರಿ ಅಲ್ವಾ, ಪುಟ್ಟದಾಗಿ ಅಂದರೆ ತುಂಬ ದೊಡ್ಡದಲ್ಲೇ ಇಲ್ಲ ಶೋಲ್ಡರು, ಸಾಕಾಗುತ್ತೆ ಆರಾಮಾಗಿ.